ನ್ಯೂಸ್ ಪಲ್ಸ್ ಸುದ್ದಿವಾಹಿನಿಯ ಉದ್ಘಾಟನಾ ಸಮಾರಂಭ ಇಂದು ಶಟಸ್ಥಲ ಬ್ರಹ್ಮಿ ಶ್ರೀ ಒಡೆಯರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ಅಮೃತ ಹಸ್ತದಿಂದ ಪ್ರಾರಂಭವಾಗಿದೆ. ನಮ್ಮೆಲ್ಲರ ವಾಡಿಕೆ ಮತ್ತು ನಂಬಿಕೆ ಸಹ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಮೊದಲಿನವರು, ಅದರ ನಂತರ ಈಗಿನ ಗುರುಗಳು ಸಹಿತ ನಮ್ಮ ತಾಲೂಕಿನಲ್ಲಿ ಪ್ರಸಿದ್ಧವಾದಂಥ ಗುರುಗಳು. ಅವರು ಇಟ್ಟ ಪಾದ ನಿಜವಾಗಿಯೂ ಸಹಿತ ಹೆಮ್ಮರವಾಗಿ ಬೆಳೀತಾ ಇದೆ. ಈ ನ್ಯೂಸ್ ಪಲ್ಸ್ ಅಂದರೆ ನ್ಯೂಸ್ ಅಂದ್ರೆ ಹೊಸತನ ಅಂತ, ಹೊಸ ಉದ್ಭವ ಆಗಬೇಕು ಅಂದರೆ ಅಟ್ the point ಏನು ಸಿಗ್ತದೆ ನ್ಯೂಸ್ ಥಿಂಗ್ಸ್, ಅದು ಆ ನ್ಯೂಸನ್ನು ಕಟ್ ಮಾಡೋದು ಅಂತ ಹೇಳ್ತಾರಲ್ಲ, ಅದು ಪ್ರಸಿದ್ಧಿ ಆಗಬೇಕು. ಈ ಪ್ರಸಿದ್ಧಿ ಆಗ್ತಕ್ಕಂಥ ಸಂದರ್ಭ ಹೇಗಿರಬೇಕು ಅಂತ ಹೇಳಿದರೆ ಬೆಳಗ್ಗೆ ಎದ್ದ ಕೂಡಲೇ ನಾವು ಯಾವ ಚಾನಲ್ನ ನೋಡಬೇಕು ಅಂತ ಅಂಥ ಒಂದು ವ್ಯವಸ್ಥೆ ನಮ್ಮ ಬಂಧುಗಳು
ಸನ್ಮಾನ ಮಾಡೋದು ಇಲ್ಲೇ ಮಾಡೋದು.
ಹಿತೈಷಿಗಳು ಆಗಿರ್ತಕ್ಕಂಥ ಅಜ್ಜಣ್ಣ ಜಂಬಿಗೆಯವರು ಮತ್ತು ಅವರ ಸಹೋದರರು ಎಲ್ಲರೂ ಏನು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇದು ಉತ್ತರೋತ್ತರವಾಗಿ ಬೆಳೀಲಿ, ಇದು ಹೆಮ್ಮರವಾಗಿ ರಾಜ್ಯ ಮಟ್ಟದ ಒಂದು ಸುದ್ದಿವಾಹಿನಿ ಆಗಲಿ ಅಂಥೇಳಿ ನಾನು ತುಂಬ ಹೃದಯದಿಂದ ಹಾರೈಸಿ ಈ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿಕ್ಕೆ ಸಂತೋಷವನ್ನು ವ್ಯಕ್ತಪಡಿಸುತ್ತಾ ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.